ಶಿಕ್ಷಣದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಮೊದಲನೇದಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಗುಡುಗಲು ಕೇಸರಿ ಕಲಿಗಳು ತಯಾರಿಯನ್ನ ನಡೆಸಿದ್ದಾರೆ ಚಿತ್ತಾಪುರದಲ್ಲಿ ನಡೆಯುವ ಪಥ ಸಂಚಲನದಲ್ಲಿ ಭಾಗವಹಿಸುವುದಕ್ಕೆ ಇಡೀ ಕಮಲ ಪಡೆ ಸಜ್ಜಾಗಿ ನಿಂತಿದೆ ಇತ್ತ ಸಂಘ ಪರಿವಾರ ಎಸ್ ಎಂದ ಕೂಡಲೇ ಚಿತ್ತಾಪುರಕ್ಕೆ ಲಗ್ಗೆ ಇಡಲಿದೆ ಕೇಸರಿ ಬ್ರಿಗೇಡ್ ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ ಮರಿ ಖರ್ಗೆ ವಿರುದ್ಧ ನಿಲ್ಲದ ಕೇಸರಿ ಕಲಿಗಳ ಟಾಕ್ವಾ ಚಿತ್ತಾಪುರದಲ್ಲಿ ಗಣವೇಶ ಹಾಕಲು ಬಿಜೆಪಿ ಸಕಲ ಸಿದ್ಧತೆ ಪರಿವಾರದ ಅನುಮತಿಗೆ ಕಾದು ಕುಳಿತ ಕೇಸರಿ ಬ್ರಿಗೇ ಸಚಿವ ಪ್ರಿಯಾಂಕ್ ಖರ್ಗೆ ಹಚ್ಚಿದ್ದ ಎಸ್ ಅಂಕುಶದ ಬೆಂಕಿ ಕಿಚ್ಚು ಈಗ ಜ್ವಾಲೆಯಾಗಿದೆ ಅದೇ ಬೆಂಕಿಯಿಂದಲೇ ಸೇಡು ತೀರಿಸಿಕೊಳ್ಳಲು ರಾಜ್ಯ ಬಿಜೆಪಿ ಮುಂದಾಗಿದೆ ಇದೀಗ ರಾಜ್ಯ ಬಿಜೆಪಿ ನಾಯಕರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆಗೆ ಟಕ್ಕರ್ ಕೊಡಲು ಪ್ಲಾನ್ ಮಾಡಿರುವ ಕೇಸರಿ ನಾಯಕರು ನಿರೀಕ್ಷೆಗೂ ಮೀರಿ ಎಸ್ ಸ್ವಯಂ ಸೇವಕರನ್ನ ಸೇರಿಸುವ ಚಿಂತನೆ ನಡೆಸಿದ್ದಾರೆ ಬಹುತೇಕ ಬಿಜೆಪಿಯ ಎಲ್ಲ ನಾಯಕರು ಚಿತ್ತಾಪುರಕ್ಕೆ ಲಗ್ಗೆ ಹಾಕಿ ಚಿತ್ತಾಪುರ ಪಥಸಂಚಲನದಲ್ಲಿ ಭಾಗವಹಿಸಲು ಪ್ಲಾನ್ ಮಾಡಿದ್ದಾರೆ ಆದರೆ ಸದ್ಯ ಅವರ ಆರ್ಎಸ್ಎಸ್ ಪರಿವಾರದಿಂದ ಇಲ್ಲಿಯವರೆಗೂ ಯಾವುದೇ ಅನುಮತಿ ಸಿಕ್ಕಿಲ್ಲ ಸಂಘ ಹೇಳಿದ್ರೆ ಇಡೀ ರಾಜ್ಯದ ನಾಯಕರು ಚಿತ್ತಾಪುರಕ್ಕೆ ಆಗಮಿಸಲಿದ್ದಾರೆ ಎನ್ನಲಾಗಿದೆ ಅತ್ತ ಕೋರ್ಟ್ ತೀರ್ಪಿನ ಬಳಿಕ ಸಂಘದಿಂದ ಸೂಚನೆ ಬರಲಿದೆ ಅಂತ ಹೇಳಲಾಗ್ತಿದೆ ಚಿತ್ತಾಪುರ ವಿಚಾರವಾಗಿ ಪ್ರಿಯಾಂಕರ್ಗೆ ಹೇಳಿಕೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೌಂಟರ್ ನೀಡಿದ್ದಾರೆ ಪ್ರಿಯಾಂಕರ್ಗೆ ಏಕಾಂಗಿ ಆಗಿದ್ದಾರೆ ಯಾರು ಅವರ ಬೆಂಬಲಕ್ಕೆ ಬರ್ತಿಲ್ಲ ಯಾರಿಂದಲೂ ಆರ್ ಎಸ್ ಎಸ್ ಬ್ಯಾನ್ ಮಾಡಲು ಆಗಲ್ಲ ವಾಸ್ತವಿಕೆ ಸತ್ಯ ಮರೆಮಾಚಲಿ ಈ ಪ್ರಚಾರ ಮಾಡ್ತಿದ್ದಾರೆ ಚಿತ್ತಾಪುರದಲ್ಲಿ ಪಥ ಸಂಚಲನ ಆಗಬೇಕು ಹಾಗೆ ಆಗತ್ತೆ ಅಂತ ಹೇಳಿದ್ದಾರೆ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಯಾಕೆ ದುರ್ಬುದ್ಧಿ ಬಂದಿದೋ ಗೊತ್ತಿಲ್ಲ ಅನಾವಶ್ಯಕವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಟೀಕೆ ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ ಇದು ಪ್ರಚಾರ ಗಿಟ್ಟಿಸ್ಕೊಳ್ತಕ್ಕಂಥ ತಂತ್ರನೋ ಅಥವಾ ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಗೊತ್ತಿಲ್ಲ ಒಂದಂತೂ ಸತ್ಯ ಖರ್ಗೆ ಅವರೇ ಹೇಳಿದ ಹಾಗೆ ಪಾಪ ಪ್ರಿಯಾಂಕಾ ಖರ್ಗೆ ಅವರು ಏಕಾಂಗಿ ಆಗಿದ್ದಾರೆ ಸಿದ್ದರಾಮಯ್ಯ ಬಂದ್ರು ಆರ್ ಎಸ್ ಎಸ್ ಹೆದರಲ್ಲ ಅಂತ ಸಿಎಂ ಸಿದ್ದರಾಮಯ್ಯಗೆ ವಿಪಕ್ಷ ನಾಯಕ ಅಶೋಕ್ ಕೌಂಟರ್ ನೀಡಿದ್ದಾರೆ ನೆಹರು ಲಾಲು ಮುಲಾಯಂಗೆ ಹೆದರಿಲ್ಲ ಇವರೆಲ್ಲ ಯಾವ ಲೆಕ್ಕ ಅಂತ ಲೇವಡಿ ಮಾಡಿದ್ದಾರೆ ಅದರಿಂದ ಏನ್ ಆತರದ ಭಯ ಆಗ್ಲಿ ಭೀತಿ ಆಗ್ಲಿ ಇಲ್ಲ ಅವರು ಕೂಲ್ ಆಗಿ ತಗೊಂಡಿದ್ದಾರೆ ಆರ್ ಎಸ್ ಎಸ್ ಟೇಕ್ ಇಟ್ ಈಸಿ ಟೇಕ್ ಇಟ್ ಕೂಲ್ ಅಂತ ತಗೊಂಡಿದ್ದಾರೆ ಅವ್ರೇನ್ ತಲೆನೇ ಕೆಡ್ಸ್ಕೊಂತ ಇಲ್ಲ ಯಾಕಂದ್ರೆ ಇಂಥವ್ರ್ ಬಹಳ ಜನ ನೋಡ್ಬಂದ್ಬಿಟ್ಟಿದ್ದಾರೆ ಮೂರು ವರ್ಷದಲ್ಲಿ ಇಂಥ ಲಕ್ಷ ಜನ ನೋಡ್ ಬಂದ್ಬಿಟ್ಟಿದ್ದಾರೆ ಲಲ್ಲು ಪ್ರಸಾದ್ ಯಾದವ್ ನನ್ರಿ ಮಲಯಾಂ ಸಿಂಗ್ ಯಾದವ್ ಗಿಂತನ ಬೇಕಾ ಅಂಥವ್ರನ್ನೇ ಕೇರ್ ಮಾಡಿಲ್ಲ ಇವ್ರು ಯಾರ್ರಿ ಇವ್ರು ಸಿದ್ದರಾಮಯ್ಯ ಯಾರ್ರಿ ಸದ್ಯ ರಾಜ್ಯದ ಇನ್ನಿತರ ಸಮಸ್ಯೆಗಿಂತ ಆರ್ ಎಸ್ ಎಸ್ ವಿಚಾರವೇ ದೊಡ್ಡ ಚರ್ಚೆ ಆಗ್ತಿದೆ ಈ ಸಮರದಲ್ಲಿ ಸಚಿವ ಪ್ರಿಯಾಂಕ್ ಒಂಟಿಯಾಗಿದ್ದಾರೆ ಅವರ ತಂದೆ ಸಹ ಇವರಿಗೆ ಧ್ವನಿಗೂಡಿಸುತ್ತಿಲ್ಲ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ನೋಡ್ಬೇಕು ಜನಾರ್ದನ್ ಹೆಬ್ಬಾರ್ ಜಿ ಕನ್ನಡ ನ್ಯೂಸ್ ಬೆಂಗಳೂರು